ಜನ್ಮದಿನ ಎಲ್ಲರಿಗೂ ಸ್ಪೆಷಲ್ಲೇ. ಯಾಕಂದರೆ ಈ ಭೂಮಿಗೆ ನಾವು ಆಗಮನಿಸಿದ ಆಗಮಿಸಿದ ಒಂದು ವಿಶಿಷ್ಟವಾದಂಥ ಮುಹೂರ್ತ, ದಿನ ಮತ್ತು ಹಾಗೆ ಕಾಲ. ಅದು ಎಲ್ಲರಿಗೂ ವಿಶಿಷ್ಟವಾದಂತಹ, ಅದ್ವಿತೀಯವಾದಂತಹ ಏಕೈಕ ಹಬ್ಬ ಅವರುಗಳಿಗೇನೆ, ಪ್ರತಿಯೊಬ್ಬ ಮಾನವರಿಗೂ ಕೂಡ. ಹೀಗಿರ್ಬೇಕಾದ್ರೆ ಅದರಲ್ಲಿ ಏನು ಪ್ರತಿದಿನವೂ ಜನ್ಮದಿನನೇ ಅನ್ನೋ ವೇದ ವೇದಾಂತದ ದೃಷ್ಟಿಯಿಂದ ನೋಡಿದ್ರೆ, ಆದರೆ biologically and and also cosmologically ನಾವು ಆ ದಿನ ವಿಶಿಷ್ಟವಾದದ್ದಲ್ವ. ಅಲ್ಲಿ ಇನ್ನೂ ಸಿಗ್ನಿಫಿಕೆನ್ಸು ಜಾಸ್ತಿ ಇರಬೇಕು ನಮಗೆ. ಬರೀ ಇನ್ನೂ ಇದೊಂದು ದಿನ ಅಂದ್ಬಿಟ್ಟು ತಳ್ಳಿಬಿಡೋದಲ್ಲ, ಅಲ್ಲಿ ಏನಾದರೂ ವಿಶಿಷ್ಟ ಒಂದು ಮನನ ಆಗಬೇಕು, ಧ್ಯಾನ ಆಗಬೇಕು, ಒಳಗಡೆ ಚಿಂತನೆ ತುಂಬ ಆಳವಾಗಿ ಆಗಬೇಕು. ನಾವು ಯಾತಕ್ಕೆ ಇಲ್ಲಿದ್ದೀವಿ, ನಾವು ನಮ್ಮ ವಿಶೇಷತೆ ಏನಿದೆ, ನಮ್ಮ ಅರ್ಥ ಏನು, ನಾವು ಏನನ್ನು ಕೊಡ್ಬೋದು, ತೊಗೊಳ್ಬೋದು ಅನ್ನೋದಕ್ಕಿಂತ ಇನ್ನೂ ಏನು ನಾನು ಅರ್ನ್ ಮಾಡಿಲ್ಲ, ಸಂಪಾದನೆ ಮಾಡಿಲ್ಲ, ಎಷ್ಟು ವರ್ಷ ಆಯಿತು ಅಂತ ಆ ಕ್ಯಾಲ್ಕುಲೇಟ್ ಮಾಡೋದು ಬಿಟ್ಬಿಟ್ಟು ನಾನು ಏನನ್ನು ಕೊಡ್ಬೋದು. ಪಾಪ ವಯಸ್ಸು ಬೆಳೆದ್ರೇ ಆ ಫಲ ಕೊಡೋದಲ್ವ. ಮರಗಳೆಲ್ಲ ಅಷ್ಟೇ, ವೃಕ್ಷ ಎಲ್ಲ ಮತ್ತು ಗಿಡ ಮ ಗಿಡಗಳು ಎಲ್ಲ ಅಷ್ಟೇ ಬೆಳಿಬೇಕು. ಕಾಲದಲ್ಲಿ ನಾವು ಹೋಗ್ತೀವಿ, ಅದು ತಕ್ಕಂಥ ಇನ್ಸೆಂಟಿವ್ ಸಿಗ ಇನ್ಸೆಂಟಿವ್ ಸಿಗುತ್ತೆ. ಬರೀ ಭೌತಿಕವಾಗಿ ಚೆನ್ನಾಗಿ ಕಾಣಬೇಕು ಅನ್ನೋದು ಮುಖ್ಯ ಅಲ್ಲ, ಅಂತರಂಗದಲ್ಲಿ ತಾನು ಎಷ್ಟು ಜ್ಞಾನದಿಂದ ಪರಿಪಕ್ವನ ಪರಿಪಕ್ವನಾಗಿದ್ದೀವಿ ನಾವು, ಅದು ಬಹಳ ಮುಖ್ಯವಾದ ವಿಷಯ. ಆತ್ಮ ಸೌಂದರ್ಯ, ನಮ್ಮ ಸದ್ಗುಣಗಳ ಸೌಂದರ್ಯ ಅದು ಮುಖ್ಯ ಅಲ್ವಾ. ಭೌತಿಕವಾಗಿ ಏನು ರಿಫ್ಲೆಕ್ಟ್ ಮಾಡೋದು ಒಳಗಡೆಯಿಂದನೇ ರಿಫ್ಲೆ ರಿಫ್ಲೆಕ್ಟ್ ಮಾಡೋದು ನಮ್ಮ ಬ್ಯೂಟಿ, ಟ್ರೂತು, ಲವ್.
ವಿಶ್ವಾಸ, ಅಭಿಮಾನ ಎಲ್ಲ ಅಷ್ಟೇನೆ ಆಗಿದೆ. ಸೊ ಹಾಗೆ ನಾನು ಸಮಾಜದ ಬಗ್ಗೆ ಇನ್ನೂ ಏನೇನು ಮಾಡಬೇಕು, ಇನ್ನೂ ನೂರೆಂಟು ಹಳ್ಳಿಗಳಿಗೆ ಹೋಗ್ಬೇಕು ಸುತ್ತೂನು ಅಂತ ಅನ್ಕೊಂಡೇ ಇದ್ದೀನಿ. ಮ- ಅದು ಆದಷ್ಟು ಬೇಗ ಆಗಬೇಕು. ಪ್ರತಿ ಹಳ್ಳಿಗೂ ವಿಸಿಟ್ ಮಾಡಿಬಿಟ್ಟು ನಮ್ಮ ಕೈಲಿ ಏನಾದರೂ ಆಗ್ತಕ್ಕಂಥ ಒಂದು ಜ್ಞಾನನೋ, ಒಂದು ಬೋಧನೆನೋ, ಅಥವಾ ಏನಾದರೂ ಸಮಾಜ ಸೇವೆನೋ, ಅಥವಾ ಏನಾದರೂ ಒಂದು ಸರ್ಕಾರ ಎಲ್ಲನೂ ಮಾಡೋಕ್ಕಾಗ್ಬಿಡಲ್ಲ, ನಾವು ಕೂಡ ಮಾಡಬೇಕು. ನಾವು ವ್ಯ- ವ್ಯಕ್ತಿಗತವಾಗಿ ಕೂಡ ನಾವುಗಳು ಏನಾಗುತ್ತೋ ಒಂದು ಸೇವೆ ಮಾಡಬೇಕು. ತೋರ್ಸಕ್ಕಲ್ಲ, ಟಿವಿಗಳ ಮುಂದೆ ಎಲ್ಲರೂ ಕರ್ಸ್ಕೊಂಬಿಟ್ಟೇನೋ ತೋರಿಸಿ ಏನೋ ಕೊಡುಗೆ ಕೊಡ್ತಿದ್ದೀನಿ ಅಂತಲ್ಲ, ನೈಜಕ್ಕೂ ನೈಜವಾಗಿ ಮಾಡ್ಕೋಬೇಕು, ಮಾಡಬೇಕು ಅನ್ನೋದು ನನ್ನದು ಒಂದು ಸಿದ್ ಒಂದು ಅನಿಸಿಕೆ.
ಇವತ್ತಿನ ಎಷ್ಟು ಮಹತ್ವ ಇದೆ?
ಅದು ಒಂದು ಇಂಟ್ರೆಸ್ಟಿಂಗ್. ಅದು ನಾನು ಆ್ಯಕ್ಚುಲಿ ಪುಸ್ತಕವನ್ನು ಇವತ್ತವರೆಗೂ ಒಂದೇ ಒಂದು ಪುಸ್ತಕ ಮಾತ್ರ ತುಂಬ ಆಲೋಚನೆ ಮಾಡಿ, ಗಂಭೀರವಾಗಿ ಧ್ಯಾನ ಮಾಡಿ, ಆಲೋ- ತುಂಬ ಬರೀ ರಿಸರ್ಚ್ ಮಾಡಿ ಬರಿತಾ ಇದ್ದೆ. ಆ ಪುಸ್ತಕದ ಹೆಸರೇನೆಂದರೆ ಬ್ರೈಟ್ ಮೂನ್ ಅಂತ. ಅದು ಅದು ಒಂದು ಮುನ್ನೂರು ಪೇಜ್ವರೆಗೂ ಇರಬೇಕು. ತುಂಬ ದಪ್ಪ ನಾವು ಅದು ಸೈಫೈ ನಾವಲ್ ಅದು. ಅಲ್ಲಿ ನನ್ನ ನಿಜವಾದ ಸ್ಟೋರಿನ ಹೆಚ್ಚು ಹಾಕಿದ್ದೀನಿ. ಅದರಲ್ಲೂ ಕೂಡ ಆ, ಹೇಗೆ ಹ್ಮ್, ನಾವು ಪ್ರಕೃತಿಯಲ್ಲಿ ಏನನ್ನೇ ಇಟ್ಕೊಂಡ್ರೂ ಪರವಾಗಿಲ್ಲ, ಅದನ್ನು ಚೆನ್ನಾಗಿ ಧ್ಯಾನ ಮಾಡಿದ್ರೆ ಎಲ್ಲೋ ಒಂದು ಕಡೆ ನಮಗೆ ಜ್ಞಾನನ ಜ್ಞಾನವನ್ನು ಅರಳಿಸುತ್ತೆ ಅನ್ನೋದು ಒಂದು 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 ತತ್ವ ಅದು. ಇರಲಿ, ಇಲ್ಲಿ ವ- ಈ ಪುಸ್ತಕ ಮ್, ಅದನ್ನು ಯೋಚನೆ ಮಾಡಿ ಬರಲಿಲ್ಲ, ಅದೊಂದು ಮಾತ್ರ ಬರೆದಿದ್ದು ಬ್ರೈಟ್ ಮೂನ್ ಅನ್ನೋದು. ಇದನ್ನೆಲ್ಲನೂ ಮಿಗ- ಉಳಿದ ಎಲ್ಲ ಪ- ಪ- ಗ್ರಂಥಗಳನ್ನು ಕೂಡ ನಾನು ಸ್ವತಃ ರಚನೆ ಮಾಡದೆ, ಅದು ಧ್ಯಾನದಲ್ಲಿದ್ದಾಗ ಏನೋ ನುಡಿಗಳು ಬಂತಲ್ಲ ನನಗೆ, ಆ ಆಲೋಚನೆಗಳು ಆ ಸಮಯ ಸಂದರ್ಭದಲ್ಲಿ ಎಲ್ಲರೂ ಸಭೆ ಇದ್ದ- ಇದ್ದಾಗ ಬೇರೆ ಬೇರೆ ದೇಶಗಳಲ್ಲಿ ಅದನ್ನ ರೆಕಾರ್ಡ್ ಮಾಡಿಬಿಟ್ಟು ಅದನ್ನ ಎಡಿ ಟ್ರಾನ್ಸ್ಕ್ರೈಬ್ ಮಾಡಿ ನನಗೆ ಕೊಟ್ಟರು. ಎಡಿಟ್ ಮಾಡಿದೆ ಸ್ವಲ್ಪ, ಅಂಥವಲ್ಲೇ ಒಂದು ಪುಸ್ತಕ ಆಯಿತು. ಅದರಲ್ಲಿ ಬಿಕಮಿಂಗ್ ಇನ್ಸ್ಪೈರ್ಡ್ ಅಂತ ಇಂಗ್ಲೀಷ್ ಬುಕ್ ಅದು. ಅದು ಹೌಸ್ ಆಫ್ ಕಾಮನ್ಸ್ ಅಂತ ಗೊತ್ತಲ್ಲ, ಬ್ರಿಟಿಷ್ ಪಾರ್ಲಿಮೆಂಟ್ ಅಂತಾನೂ ಕರೀತಾರೆ. ಅಲ್ಲಿ ನಂದು ಬುಕ್ ರಿಲೀಸ್ ಆಗಿದ್ದು ವರ್ಷ ವರ್ಷಗಳ ಹಿಂದೆ, ಬಹಳ ವರ್ಷಗಳ ಹಿಂದೆ. ಅದು ಕನ್ನಡದಲ್ಲಿ ಬರಲೇ ಇಲ್ಲ. ಆ ಕಡೆ ಇಂಗ್ಲೀಷ್ನವ್ರಿಗೆ ಮಾತ್ರನೇ, ಇಂಗ್ಲೀಷ್ ಭಾಷೆ ಕಲ್ತಿರೋರ್ಗೆ ಮಾತ್ರನೇ ಅದು ಲಭ್ಯ ಅಂತಂದ್ರೆ, ನಮ್ಮ ಕನ್ನಡ, ನಾನು ಕನ್ನಡ ದೇಶದ ಇಲ್ಲಿ ಇಲ್ಲಿ ಜನ್ಮ ತಾಳಿರೋರು ಭಾರತ ದೇಶದಲ್ಲಿ ಇಂಥ ಕಡೆ ನಾನು ನನ್ನ ನಮ್ಮ ಒಂದು ಜ್ಞಾನಗಳು ಎಲ್ರಿಗೂ ಸಿಗ್ಬೇಕಲ್ಲ ಅಂದ್ಬಿಟ್ಟು ನಾನು ರಿಕ್ವೆಸ್ಟ್ ಮಾಡಿ, ಒಬ್ರು ಡಾಕ್ಟರ್ ಸತ್ಯನಾರಾಯಣ ರಾವ್ ಅಂತ ಆ, ಇ- ಇದ್ದಾರೆ. ಅವರು ಅದನ್ನು ಅವರೇ ಇಂಡಿಪೆಂಡೆಂಟ್ ಆಗಿ ಓದ್ಬಿಟ್ಟು ಪುಸ್ತಕನ, ಇಂಗ್ಲೀಷ್ ಪುಸ್ತಕನ ಅವರೇ ಟ್ರಾನ್ಸ್ಲೇಟ್ ಮಾಡಬೇಕು ಅಂತ ರೆಸ್ಪಾನ್ಸಿಬಿಲಿಟಿ ತಗೊಂಡು, ಅವರು ರಿಟೈರ್ಡ್ ದೊಡ್ಡ ಪ್ರಿನ್ಸಿಪಾಲ್ ಒಂದು ಆಯುರ್ವೇದಿಕ್ ಕಾಲೇಜ್ ಕೂಡ ಅವರು, ಆ ಕಡೆ ಕೂಡ ನಾರ್ತ್ ಕೆನರಾ, ಸೌತ್ ಕೆನರಾ ಕಡೆ. ಸರಿ, ಅವರು ಮಾಡಿದ್ರು. ಅದನ್ನ ನಾನು ರಿಲೀಸ್ ಮಾಡಿದ್ದು ಪ್ರಜ್ಞಾಪದರಗಳು ಅನ್ನೋ ಹೆಸರಲ್ಲಿ. ಆ, ತುಂಬಾ ಜನ ಇಷ್ಟಪಡ್ತಾ ಇದ್ದಾರೆ ಅದನ್ನ. ಆ ಪುಸ್ತಕನ ಇವತ್ತು ಸಾಂಕೇತಿಕವಾಗಿ ರಿಲೀಸ್ ಮಾಡೋಣ, ಆಮೇಲೆ ಹೆಚ್ಚು ಕಾಪಿಗಳು ಎಲ್ರಿಗೂ ಸಿಗೋಂಗ್ ಮಾಡೋಣ ಕನ್ನಡ ರಾಜ್ಯದಾದ್ಯಂತ ಅಂತ ಇಷ್ಟ ಅಷ್ಟೆ.
ಅರ್ಕಧಾಮ ದಿನದಿಂದ ದಿನಕ್ಕೆ ಬೆಳೀತಾ ಇದೆ ಸರ್.
ಹ್ಮ್ ಹ್ಮ್.
ಇನ್ನು ಏನ್ ಡೆವಲಪ್ ಮಾಡ್ಬೇಕು ಅಂತಿದೆ?
ಡೆವಲಪ್ಮೆಂಟ್
ಜನರು ಏನು ಆ, ಇನ್ನು ಆ, ಮಾಡ್ತಾ ಇದ್ದಾರೆ, ನಿರೀಕ್ಷೆ ಮಾಡ್ತಾ ಇದ್ದಾರೆ?
ಡೆವಲಪ್ಮೆಂಟ್ಗೆ ಕೊನೆ ಇಲ್ಲ ಅಲ್ವಾ? ಈಗ ಡೆವಲಪ್ಮೆಂಟ್ ಅಂದ್ರೆ ನಾಶ ಮಾಡೋ ತನಕನೂ ಡೆವಲಪ್ಮೆಂಟ್ ಮಾಡ್ತಾ ಇರ್ಬೋದಲ್ಲ ದೇಶನ.
ಅರಣ್ಯ ಎಲ್ಲ ನಾಶ ಮಾಡು, ನೀವು ನದಿಗಳನ್ನೆಲ್ಲ ಪೊಲ್ಯೂಷನ್ ಮಾಡು, ಡೆವಲಪ್ಮೆಂಟ್ ಅಂತ ಹೇಳ್ಕೊಬೋದು ಅಲ್ವಾ ಇದು. ಆಮೇಲೆ ಹಾಗೆ ಡೆವಲಪ್ಮೆಂಟ್ಗೂ ಒಂದು ಮಿತಿ ಇದೆ. ಎಲ್ಲ ಹೋಗ್ಬಿಟ್ಟು ಟ್ರೈಬಲ್ ಗ್ರೂಪ್ ಇರ್ತಾರಲ್ಲ, ನಮ್ಮ ಆದಿವಾಸಿಗಳು ಅಂತ ಹೇಳ್ತೀವಲ್ಲ, ಅವ್ರಲ್ಲಿ ಎಷ್ಟು ವಿದ್ಯೆ ಇದೆ, ನಿಧಿ ಇದೆ, ಜ್ಞಾನ ಇದೆ, ಪರಂಪರೆ ಇದೆ ಅವರಲ್ಲಿ. ಅವರೇ ಸ್ವಂತ ಡೆಲಿವರಿ ಕೂಡ ಮಾಡ್ಕೊಳ್ತಾರೆ. ಅವರ ಮ ಕುಟುಂಬದಲ್ಲಿ ಯಾವ ರೋಗ ರುಜಿನಾದಿಗಳಿಗೆಲ್ಲ ಔಷಧಿ ಇದೆ ಅವ್ರ ಹತ್ರ. ಅವರು ಅವ್ರಿಗೆ ನಾವು ಹೋಗ್ಬಿಟ್ಟು ಅಯ್ಯೋ ನಮ್ಮ ಒಂದು ಜೀವನದ ಆರ್ಟಿಫಿಷಿಯಲ್ ಶೈಲಿ ಜಾಸ್ತಿ ಇದೆಯಲ್ಲ, ನಾವು ಅವ್ರ ಆ ದೃಷ್ಟಿಯಿಂದ ಅವರನ್ನು ನೋಡ್ಬಿಟ್ಟು ಅಯ್ಯೋ ಪಾಪ ಅವ್ರಿಗೆ ಏನು ಇಲ್ಲ, ಗುಡಿಸ್ಲಲ್ಲಿ ಇದ್ದಾರಲ್ಲ, ಟಿವಿ ಇಲ್ಲ ಅವ್ರಿಗೆ, ಫೋನ್ ಇಲ್ಲ ಅವ್ರಿಗೆ, ಹಾಸ್ಪಿಟಲ್ಸ್ಗೆಲ್ಲ ಬರಲ್ಲ ಅವರು ಅಂತಾನೋ, ಅಥವಾ ಇನ್ನೇನು ಓಟ್ ಕೊಡಕ್ಕೆ ಅವ್ರಿಗೆ ಅಧಿಕಾರ ಇಲ್ಲ ಅಂತಾನೋ, ಹೀಗೆಲ್ಲ ನಮ್ಮ ದೃಷ್ಟಿಯಿಂದ ನೋಡ್ತೀವಿ. ಅವ್ರನ್ನ ಪ್ರಿಸರ್ವ್ ಮಾಡೋದು ನಮ್ಮ ಆದ್ಯ ಕರ್ತವ್ಯ. ನಮ್ಮ ದೇಶಕ್ಕೆ ವಿದೇಶಿಯರು ತುಂಬಾ ಬರೋದು ಯಾಕೆ? ಭಾರತೀಯ ಸಂಸ್ಕೃತಿ ಉಳಿದಿದೆಯಾ ಅಂತ ನೋಡಕ್ ಬರ್ತಾರೆ ಅವರಷ್ಟೇ. ಅದೆಲ್ಲಿದೆ ಅದನ್ನ ನೋಡ್ಬೇಕಪ್ಪ. ಬೇರೆ ಎಲ್ಲ ಕಾಮನ್ ಆಗಿರೋ ದೊಡ್ಡ ಮಾಲ್ಗಳು ಮತ್ತು ಫ್ಯಾನ್ಸಿ ಬಿಲ್ಡಿಂಗ್ಸು ಅದೆಲ್ಲ ನಮ್ಮ ದೇಶದಲ್ಲೂ ಇದೆ. ಇಲ್ಲಿ ತನದ್ದು ಏನಿದೆ, ಪರಿವರ್ತನೆ ಆಗದೆ ಇರ್ತಕ್ಕಂಥದ್ದು ಪರಂಪರೆ ನೋಡ್ಬೇಕು ಅಂತ ಬರ್ತಾರೆ. ಅದೇ ನಿಮ್ದು ಸೆಲ್ಲಿಂಗ್ ಪಾಯಿಂಟ್. ಅದರಿಂದನೇ ದೇಶ ಮುಂದುವರಿಯೋದು, ಸಂಪತ್ತು ಜಾಸ್ತಿ ಆಗತ್ತೆ ಅಲ್ವಾ? ಅದನ್ನ ಇವರು ಗಮನಿಸ್ತಾ ಇಲ್ಲ. ಸೊ ಹೀಗಾಗಿ ಆ, ಏನಂದ್ರೆ ಬೆಳೆಯೋದು ಅಂದ್ರೆ, again getting back to this point, ನಾವು ನಮ್ಮ ಕಾರ್ಯದಲ್ಲಿ ಬೆಳಿಬೇಕು. ಚ- ಎಷ್ಟು ಜನಗಳಿಗೆ ತಲುಪಿದ್ದೀನಿ, ಅವರಿಗೆ ಪರಿವರ್ತನೆ ಆಗಿದೆ, ಒಳ್ಳೆಯ ದೃಷ್ಟಿಯಿಂದ ಪರಿವರ್ತನೆ, ಆ, ಮತ್ತು ಅವರು ಎಷ್ಟು ಬೆಳೆದಿದ್ದಾರೆ, ಅವ್ರಿಗೆ ಎಷ್ಟು ಜಾಗೃತಿ ಉಂಟಾಗಿದೆ, ಅವ್ರು ಎಷ್ಟು ಆಧ್ಯಾತ್ಮಿಕವಾದ ಒಂದು ಸ್ಪಾರ್ಕ್ ಇಟ್ಕೊಂಡಿದ್ದಾರೆ, ಅವ್ರ ಬಗ್ಗೆ ಅವರು ಇನ್ನರ್ ಸ್ಪಿರಿಚುವಾಲಿಟಿ ಅವೇಕನ್ ಮಾಡಿದ್ದಾರೆ, ಅದು ಬಹಳ ಮುಖ್ಯ. ಅದು ಹಾಗದು ನನಗೆ ತುಂಬಾ ಇದು. ನಮ್ಮ ಭಾರತದಲ್ಲಿ ಎಲ್ಲ ಇದೆ, ಯಾವುದೊಂದೂ ಇಲ್ಲ ಅನ್ನೋದು ವಿಷಯ ನಿಜವಾಗ್ಲೂ ಇಲ್ಲ. ಮೆಡಿಸಿನ್ ಕೂಡ ಏನ್ಷಿಯಂಟ್ ಮೆಡಿಸಿನಲ್ ಸಿಸ್ಟಮ್ ನಮ್ದು. ಇವಾಗೆಲ್ಲ ಇತ್ತೀಚೆಗೆ ಬಂದಿರೋದು ಇಂಗ್ಲಿಷ್ ಮೆಡಿಸನ್ ಎಲ್ರಿಗೂ ಗೊತ್ತಿದೆ, ಸಾವಿರದ ಒಂಬೈನೂರ ಹದಿನೆಂಟು ಏನೋ ಇರಬೇಕು, ನೈನ್ಟೀನ್ ನೈ ಏಯ್ಟೀನ್ ಆ ಥರ. ಬಟ್ ನಮ್ದು ಪರಂಪರೆ ಬಹಳ ಏನ್ಷಿಯಂಟ್ ಅಲ್ವಾ? ಅದನ್ನ ಒಪ್ಕೊಳ್ಳೋಕೆ ಸಂಕೋಚನ ಏನೋ, ನಾವು ಮಾಡರ್ನ್ ಆಗಲ್ಲ ನಾವು ಒಪ್ಕೊಂಡ್ಬಿಟ್ರೆ ಅಂತ. ಎಂತದ್ದಿದೀವಿ ನಾವು, ಹಿಪೋಕ್ರಿಟ್ಸ್ ಜಾಸ್ತಿ. ಹಂಗನ್ಬಿಟ್ಟು ಹಾಗನ್ಬಿಟ್ಟು ಬ- ಆಧುನಿಕ ಪದ್ಧತಿ ಪ್ರಾಕ್ಟೀಸ್ ಮಾಡಬೇಡಿ ಅಂತ ಹೇಳ್ತಿಲ್ಲ, ಮಾಡ್ಕೊಳ್ಳಿ. ಆದ್ರೆ ಅದಕ್ಕೂ ಗೌರವ ಇಡಬೇಕು. ನಮ್ಮ ತಾಯಂದ್ರು ನಾವೆಷ್ಟೇ ಮಾಡರ್ನ್ ಆದ್ರೂ ಅವರು ಅದೇ ತರ ಅಲ್ವಾ ಇರೋದು? ಅವ್ರಿಗೆ ನಾವು ಕೃತಜ್ಞತೆ ವ್ಯಕ್ತಪಡಿಸಿ ಅವ್ರನ್ನ ಗೌರವಿಸಿ ಅವ್ರನ್ನೇನೋ ತಿಳ್ಕೊಳ್ಳೋದು ಇದ್ದೇ ಇರುತ್ತೆ ಅಲ್ವಾ? ಹೀಗಿದೆ. ಸೊ ಹೀಗಾಗಿ ಡೆವಲಪ್ಮೆಂಟ್ ನನ್ನ ದೃಷ್ಟಿಯಿಂದ I should reaching out people ಅವ್ರಿಗೆ ಹಾಗೆ ಅಂತ. ಮತ್ತು ಏನು ಎಕ್ಸ್ಪೆಕ್ಟ್ ಮಾಡಿದೆ ಅವರಿಂದ ನಾವೇನ್ ಕೊಡ್ತೀವಿ ಅನ್ನೋದೇ ಕ್ವಶನ್ ಮಾಡ್ತಿರ್ತೀನಿ. ಬಟ್ ಇನ್ನೂ ಮಾಡ್ಬೇಕು, ಬಹಳ ಕೆಲಸ ಇದೆ. ಶುರುನೇ ಮಾಡಿಲ್ಲ ನಾನು ನಿಜ ಹೇಳ್ಬೇಕಂದ್ರೆ. ಮಾಡ್ಬೇಕು. ಇತ್ತೀಚೆಗೆ ಹೆಚ್ಚು ನಮ್ಮ ದೇಶದಲ್ಲಿ ನಾನು ಬಂದು ಹೇಳಿ ನೆಲೆಸ್ತಾ ಇದ್ದೀನಲ್ವಾ, ಮಾಡ್ಬೇಕು.
ಶಿಕ್ಷಣದ ಬಗ್ಗೆ ಹೇಳೋದಾದ್ರೆ ಸರ್, ಸರ್ಕಾರ ಅವ್ರ ಜೊತೆ ಏನಾದ್ರು ಮಾತಾಡೋಕ್ ಇದ್ ಮಾಡ್ತಾ ಅಂದ್ರೆ, ಈಗ ಶಿಕ್ಷಣ ತುಂಬಾ ಆ, ಖಾಸಗೀಕರಣ ಆಗ್ತಾ ಇದೆ.
ಹ್ಮ್. ಹ್ಮ್ ಹ್ಮ್
ಹಾಗಾಗಿ ಏನು ಸರ್ಕಾರಕ್ಕೆ ಏನಾದ್ರು
ಅಯ್ಯೋ, ನನಗೆ ಒಂದ ಎರಡ ವಿಷಯಗಳು ನಿಮಗೂನು ಗೊತ್ತಿದೆ, ಎಷ್ಟು ವಿಷಯಗಳಿದೆ ನಾವು ಸಾರ್ಟ್ ಔಟ್ ಮಾಡ್ಬೇಕು ಅಂದ್ರೆ. ನಾವು ಸುಮ್ಮನೆ ಬೆಳೀತಾ ಇದೀವಿ ಅನ್ನೋದು ಬರೀ ಫೈನಾನ್ಸ್ ಎಷ್ಟು ಬಂತು ಅಂತಾನೆ ಕ್ಯಾಲ್ಕುಲೇಟ್ ಮಾಡ್ತಾ ಇದೀವಿ. ಫೈನಾನ್ಸ್ ಪ್ರಪಂಚ ಆಗ್ಬಿಟ್ಟಿದೆ. ಕೆಲವು ಹಣದಿಂದನೇ ಮೆಜರ್ ಮಾಡೋದು, ನಾನು ದೊಡ್ಡ ಮನುಷ್ಯನ, ಏನ್ ಸಾಧಿಸಿದೀನಿ ಏನಿಲ್ಲ ಅಂತ.
ಎಕ್ಸ್ಕ್ಯೂಸ್ ಮೀ, ಸತ್ಯವಾಗ್ಲೂ ಅನ್ಕೋಬೇಡಿ ಯಾರೂನು. ನಿಮ್ಮ ಹಣ ಕಡಿಮೆ ಇದ್ರು ನೀವು ಏನನ್ನ ಅನುಭವಿಸಿದಿರ ನಿಮ್ಮ ಸ್ವೇಚ್ಛೆಯಿಂದ, ಆನಂದವಾದ ಆನಂದವಾಗಿ ನಿಮ್ಮ ಒಂದು ಅನ್ವೇಷಣೆಯಿಂದ, ನಿಮ್ಮ ಜ್ಞಾನದಿಂದ ನೀವು ಹೇಗೆ ಕ್ವಾಲಿಟಿ ಲೈಫ್ನ ಲೀವ್ ಮಾಡ್ತೀರಾ, ಆಗ್ತೀರಾ, ಅದು ಬಹಳ ಮುಖ್ಯ ಅದು. ಸೊ ಅದು ಆ ರೀತಿ ನಾವು ಆಲೋಚನೆ ಮಾಡಿ ಮೆಷರ್ ಮಾಡಬೇಕೇ ಹೊರತು not only in terms of money. Money ಯಾರು ಪ್ರಿಂಟ್ ಮಾಡೋದು? ಮನಿ ಪ್ರಾಣಿಗಳ, ಗಿಡ ಮರಗಳು ಪ್ರಿಂಟ್ ಮಾಡ್ತಾ ಇದೀವಿ ಮನಿನ, ಕರೆನ್ಸಿನ. We are the ones humans ಅಲ್ವಾ? ಅಲ್ಲಿ ಹ್ಯೂಮನ್ಸ್ ನಾವು ಫಸ್ಟ್ ಇವ ಇವಾಲ್ವ್ ಆದ್ರೆ ಅದೆಲ್ಲ ಸಣ್ಣ ವಿಷಯ ಅಲ್ವಾ? ಯಾತಕ್ಕೂ ದುಡ್ಡು ಕೊಡ್ತಾರೆ ಜನಗಳು? ನಿಮ್ ಜ್ಞಾನಕ್ಕೋಸ್ಕರನೇ ಕೊನೆ ಕೊಡೋದು. ನಿಮ್ ಸೇವೆ ಮಾಡಿದ್ರು ಒಂದ್ ಸ್ವಲ್ಪ ಏನೋ ಅಲ್ಲಿ ನಾವು ಒಂದು ಅಗು ಒಂದು ಭೂಮಿಯ ಅಗದು ಅಲ್ಲಿ ಗಿಡ ನೆಟ್ಟರು ಕೂಡ ನೆಟ್ಟರು ಕೂಡ ಒಂದು ಕೂಲಿ ಕೆಲಸ ಕೂಲಿ ಮಾಡಿ ತಗೊಂಡ್ರು ಕೂಡ ಹಣನ ಅದು ಕೂಡ ಅವನ ಜ್ಞಾನ, ಅವನ ಅನುಭವಕ್ಕೆ ತಾನೇ ಕೊಡೋದು ನಾವು ಅಲ್ವಾ? ಹಾಗೆ ನಹಿ ಜ್ಞಾನೇನೇ ಸದೃಶಂ, ಜ್ಞಾನವನ್ನೇ ಅರ್ಜನೆ ಮಾಡ್ಬೇಕು. ಇಲ್ಲಿ ವಿಷಯಕ್ಕೆ ಬಂದ್ರೆ ಶಿಕ್ಷಣದ್ದು ಅದೆಲ್ಲ ನಮ್ಮ ನಿಜವಾಗ್ಲೂ ಆರ್ಟಿಫಿಷಿಯಲ್ ಎಜುಕೇಶನ್ ಅಂತೂ ಜಾಸ್ತಿ ಆಗ್ತಿದೆ, ಎಲ್ರಿಗೂ ಗೊತ್ತು. ಯಾರು ಶಿಕ್ಷಣ ಇಲಾಖೆಗಳಲ್ಲಿ ಉನ್ನತ ಸ್ಥಾನಗಳನ್ನು ಪಡ್ಕೊಂಡಿದ್ದಾರೋ, ಯಾರು ಡೈರೆಕ್ಟಿವ್ಸ್ ನ ತಗೊಂಡು ಇಂಪ್ಲಿಮೆಂಟ್ ಮಾಡಿಸ್ತಾರೋ ಅವ್ರುಗಳಿಗೆ ಗೊತ್ತಿದೆ, ಅವ್ರ ಮಕ್ಕಳಿಗೆ ಗೊತ್ತಿದೆ ಅವ್ರ ಮನೆಯಲ್ಲಿ ಹೇಗೆ ವಿದ್ಯಾಭ್ಯಾಸ ನಡೀತಾ ಇದೆ, ಅದು ಏನು ನಿಜವಾಗ್ಲೂ ಓದಿದ್ದು ನಾವು ಆ ಕೆಲಸ ಮಾಡಕ್ ಆಗತ್ತಾ, ಮತ್ತು ಫಸ್ಟ್ ಎಜುಕೇಶನ್ ಏನು, ನಾವು ಹೇಗೆ ಮಾನವನು ಮಾನವೀಯತೆಯನ್ನು ಕಾಪಾಡ್ಕೊಳ್ಳೋದು, ನಾವು ಹೇಗೆ ನಡ್ಕೊಳ್ತೀವಿ, ಮತ್ತು ನಾವು ಇನ್ನು ನ್ಯಾಚುರಲ್ ಆಗಿ ಹೇಗಿರ್ಬೇಕು, ಆದಷ್ಟು ಇದು ಈ ಪ್ರಕೃತಿಯನ್ನ ತೊಂದರೆ ಮಾಡದೆ ಮತ್ತು ಅಲ್ವಾ ನಾವು ಹೇಗೆ ಒಬ್ರಿಗೊಬ್ರು ಸಾಮರಸ್ಯದಿಂದ ಬಾಳಕ್ ಸಾಧ್ಯ ಆಗತ್ತೆ, ಮತ್ತು ಒಬ್ರಿಗೆ ಒಂದು ಹೇಗೆ ಹೇಗೆ ಗೌರವದಿಂದ ನೋಡಕ್ಕಾಗತ್ತೆ, ಆಮೇಲೆ ಯಾರು ಪಾಪ ಹಿಂದುಳಿದಿದ್ದಾರೋ ಯಾರಾದ್ರೂ ಸರಿ ಅವ್ರಿಗೆ ನಾವು ಎನ್ಕರೇಜ್ ಮಾಡ್ಲೇಬೇಕು, ಯಾವಾಗಿದ್ರೂ ಮಾಡ್ಬೇಕು, ಇವತ್ತಲ್ಲ ನಾಳೆ. ಅದಕ್ಕೊಂದು ಅದೇನು ನಮ್ಮ ದೊಡ್ಡದಾಗೇನೋ ಪ್ರಿವಿಲೇಜ್ ಅಲ್ಲ, ನಮ್ಮ ಒಂದು ಒಂದು ಅಧ್ಯಾಯ ಒಂದು ಕರ್ತವ್ಯ. ಇನ್ನೊಬ್ರಿಗೆ ಕೆಳಗೆ ಇನ್ನೂ ಬೆಳೀತಾ ಇರೋರ್ಗೆ ಬೆಳೆಸ್ಬೇಕು, ನಾವು ತುಳಿಬಾರ್ದು ಯಾವ ಕಾರಣಕ್ಕೂ ಕೂಡ. ನಾನೇ ನಂದೇ ನಾನು ಹಿಂದೆ ಹೆಜ್ಜೆ ಇಡ್ತೀನಿ, ನೀನ್ ಮುಂದೆ ಬಾಪ್ಪ ಅನ್ನೋದೇ ನಮ್ ನಮ್ದು ತತ್ವ ಇರ್ಬೇಕು, ಬರೀ ಬಾಯಿ ಮಾತಲ್ಲ. ನಾವು ಆತರ ಎನ್ಕರೇಜ್ ಮಾಡ್ತಾ ಇದೀನಿ. ಇಲ್ಲೆಲ್ರಿಗೂ ಅವ್ರಿಗೆ ಗೊತ್ತು, ಇಲ್ಲಿ ಸ್ಟಾಫ್ ಇಂದ ಹಿಡಿದು ವಾಲಂಟಿಯರ್ಸ್ ಪ್ರೈವೇಟ್ ಆಗಿ ಇಂಟರ್ವ್ಯೂ ಮಾಡಿ ನೋಡಿ, ನಾವು ಚೆನ್ನಾಗಿ ನೋಡ್ಕೊಳ್ತೀನಿ, ಅವ್ರಿಗೆ ಚೆನ್ನಾಗಿ ಹೇಳ್ಕೊ ಒಳ್ಳೆ ಮಾತುಗಳನ್ನ ತಿಳಿಸ್ತೀವ ಅಂತ ಕೇಳಿದ್ರೆ ಗೊತ್ತಾಗುತ್ತೆ, ಅವರೇ ಹೇಳ್ತಾರೆ. ಹಾ ಹಾಗೆ.
ಅರ್ಕ ಅವರ ಜನ್ಮದಿನದ ಸಂಭ್ರಮಾಚರಣೆ ಇರುವಂಥದ್ದು. ಭಾರತೀಯ ಸಂಸ್ಕೃತಿಯ ಆಧ್ಯಾತ್ಮಿಕ ಜೀವನ ಮೌಲ್ಯದ ಬಗ್ಗೆ ಹಿರಿಯ ವಿದ್ವಾಂಸರಿಂದ ಉಪನ್ಯಾಸ.
ದೀಪ ಬಹುದಿನಗಳಿಂದ ಮೈಮರೆವಿಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರೆವಿಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು.
ನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ, ತೆರೆದೇವು ಮನವ, ಎರೆದೇವು ಒಲವ, ಹಿರಿನೆನಪ. ನರ ನರವನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಇದೇ ಕೈ ತೊಳ್ಕೊಂಡು ಮುಟ್ಬೇಕಾದ ಗ್ರಂಥ.